ಆ ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಈ ಫೋಟೋದಲ್ಲಿ ಕಾಣ್ತಿರೋ ಹುಡುಗನ ಹೆಸರು ಧನುಷ್ ಅಂತ. ಕೇವಲ ಒಂಬತ್ತನೇ ತರಗತಿ ಓದ್ತಾ ಇರ್ತಕ್ಕಂಥ ಇವನು ಮನೆ ಬಿಟ್ಟು ಹೋಗಿ ಬರೋಬ್ಬರಿ ಹದಿನೈದು ದಿವಸಗಳಾಗಿದೆ. ಸಾಕಷ್ಟು ಕಡೆ ಹುಡುಕಾಟವನ್ನ ಅವರ ತಾಯಿಯವರು ಹುಡುಕಾಟ ನಡೆಸ್ತಾ ಇದ್ದಾರೆ. ದಯಮಾಡಿ ಪ್ರತಿಯೊಬ್ರು ಕೂಡ ಎಲ್ಲರೂ ಕೂಡ ಅರ್ಥ ಮಾಡ್ಕೊಂತೀರಾ ಅಂತ ಅನ್ಕೊಂಡಿದೀನಿ. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡ್ಕೊಡಿ. ಆ ಕೇವಲ ಒಂದ್ ಜೊತೆ ಬಟ್ಟೆ ಜೊತೆಗೆ ಒಂದು ಸೈಕಲ್ ನ ಎತ್ಕೊಂಡು ಹೋದವನು ಹದಿನೈದು ದಿವಸ ಆಗಿದೆ, ಎಲ್ಲೋಗಿದ್ದಾರೆ ಏನಾಗಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಆ ಪೀಣ್ಯ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೂಡ ಆಗಿದೆ. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡೋದ್ರಿಂದ ಆತ ಎಲ್ಲಾದ್ರೂ ಇದ್ದೇ ಇವ್ರಿಗೆ ಆದಷ್ಟು ಬೇಗ ಸಿಗ್ತಾರೆ. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಯಾವ್ಯಾವ್ದೋ ವಿಡಿಯೋಗಳನ್ನ ಸಾಕಷ್ಟು ವಿಡಿಯೋಗಳನ್ನ ವೈರಲ್ ಮಾಡ್ತೀರಾ, ಶೇರ್ ಮಾಡ್ತೀರಾ ಅಂತದ್ರ ಬದಲು ಒಬ್ಬರ ತಾಯಿ ಕಷ್ಟನ ಅರ್ಥ ಮಾಡ್ಕೊಳ್ತೀರಾ ಅಂತ ನಾನು ಅನ್ಕೊಂಡಿದೀನಿ. ದಯವಿಟ್ಟು ಪ್ರತಿಯೊಬ್ರು ಕೂಡ ತಪ್ಪದೆ ಈ ವಿಡಿಯೋನ ಶೇರ್ ಮಾಡಿ. ಅಮ್ಮ, ಏನ್ ಹೇಳಕ್ ಇಷ್ಟಪಡ್ತೀರಾ? ಎಷ್ಟ್ ದಿನ ಆಯ್ತು ಮಿಸ್ ಆಗಿ?
ಸರ್, ನನ್ನ ಮಗ ಧನುಷ್ ಅಂತ ಒಂಬತ್ತನೇ ಕ್ಲಾಸಲ್ಲಿ ಓದ್ತಾ ಇದ್ದಾನೆ.
ಹಾ
ಹದಿನೈದು ದಿನ ಆಗಿದೆ ಸರ್ ನನ್ನ ಮಗ ಕಳೆದೋಗಿ. ಪೀಣ್ಯ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ತುಂಬಾ ಎಲ್ಲಾ ಕಡೆನೂ ಹುಡ್ಕಾಡಿದೀವಿ, ಎಲ್ಲೂ ಸಿಕ್ಕಿಲ್ಲ.
ಹಾ ಹಾ ಹಾ
ಕೊನೆಗೆ ನೆಲಮಂಗ್ಲ ಸೈಡ್ ಇದ್ದಾನೆ ಅನ್ನೋ ಒಂದ್ ಸ್ವಲ್ಪ ನ್ಯೂಸ್ ಗೊತ್ತಾಯ್ತು. ಹುಡುಕ್ತಾ ಇದೀವಿ ಸರ್. ತುಂಬಾ ಹುಡ್ಕಿ ನಮ್ಮ ಮನೆಯಲ್ಲಿ ಯಾರಿಗೂ ನೆಮ್ಮದಿ ಇಲ್ಲ.
ಹ್ಮ್
ಮಗು ಇಲ್ದಲೆ ನಮಗೂ ಇರಕ್ ಆಗ್ತಾ ಇಲ್ಲ ಸರ್.
ಹಾ ಎಷ್ಟ್ ಜನ ಮಕ್ಳಮ್ಮ ನಿಮ್ಗೆ?
ಸರ್, ನನ್ಗೊಬ್ನೇ ಮಗ ಸರ್.
ಒಬ್ರೇ ಮಗ. ಹಾ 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 ಈಗ ಎಲ್ಲಾ ಹುಡುಕಾಟ ನಡೆಸ್ತಾ ಇದ್ರೆ ಹದಿನೈದು ದಿವಸಗಳಿಂದ ಕೆಲಸ ಕಾರ್ಯ ಎಲ್ಲ ಬಿಟ್ಟು.
ಸರ್, ಎಲ್ಲ ಕೆಲ್ಸ ಕೆಲ್ಸ ಎಲ್ಲ ಬಿಟ್ಟು ಹದಿನೈದು ದಿನದಿಂದ ಅವನಿಗೋಸ್ಕರನೇ ಹುಡ್ಕಾಡ್ತಾ ಇದೀವಿ ಸರ್. ಮನೇಲಿ ಊಟ ಒಲೆನೇ ಹಚ್ಚಿಲ್ಲ ಸರ್. ಅಷ್ಟೊಂದು ಕೆಲ್ಸ, ಮಗುಗೋಸ್ಕರನೇ ಚಿಂತೆ ಮಾಡ್ತಾ ಇದೀವಿ ಸರ್.
ನಿಮ್ ಮಗನಿಗೆ ಅಕಸ್ಮಾತ್ ಈ ವಿಡಿಯೋ ನೋಡಿದ್ರೆ ಏನ್ ಏನ್ ಹೇಳ್ತೀರಾ?
ಸರ್, ಚಿನ್ನು ಚಿನ್ನು ಎಲ್ಲೇ ಇದ್ರೆ ಬಂದ್ಬಿಡು ಚಿನ್ನು, ನಿನ್ ಮಮ್ಮಿ ಬೇಡವಾ, ನೀನ್ ಇಲ್ದಲೆ ನನ್ಗೆ ಇರಕ್ ಆಗ್ತಾ ಇಲ್ಲ, ನೀನ್ ಇಲ್ಲ ಅಂದ್ರೆ ನಾನ್ ದೇವ್ರಣಗೂ ಸತ್ತೋಗ್ಬಿಡ್ತೀನಿ, ಬಂದ್ಬಿಡು ಚಿನ್ನು ಪ್ಲೀಸ್. ಇಷ್ಟು ನನ್ ಕೈಲಿ ಹೇಳ್ಕೊಳಕ್ ಆಗೋದು ಚಿನ್ನು, ಬಂದ್ಬಿಡು, ಹೊಡಿಯಲ್ಲ, ನಿಂಗೆ ಏನ್ ಬೇಕೆಲ್ಲ ಕೊಡಿಸ್ತೀನಿ, ನಿಂಗೋಸ್ಕರ ಅಂತಾನೆ ಕೆಲ್ಸಕ್ಕೆ ಹೋಗ್ತಾ ಇರೋದು, ಇನ್ ಯಾರಿಗೋಸ್ಕರ ಹೋಗ್ಲಿ, ಪ್ಲೀಸ್ ಬಾ ಚಿನ್ನು, ಸಾಕು ಆಟ ಆಡ್ಸಿದ್ ಸಾಕು, ಬಂದ್ಬಿಡು ಚಿನ್ನು
ಆ ಸ್ನೇಹಿತರೆ, ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಆ ಒಂಬತ್ತನೇ ಕ್ಲಾಸ್ ಹುಡುಗ, ಇನ್ನು ಚಿಕ್ಕ ಹುಡುಗ, ಅವ್ನಿಗೆ ಇನ್ನೂ ಅಷ್ಟು ಅರ್ಥ ಆಗಿರೋದಿಲ್ಲ, ತುಂಬಾ ಕಷ್ಟ. ಯಾಕಂದ್ರೆ ತಾಯಿ ಪ್ರೀತಿ ಎಷ್ಟು ದೊಡ್ಡದು ಅಂತ ಅವ್ನಿಗೆ ಇನ್ನೂ ಗೊತ್ತಾಗಿಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ಅವ್ರ ತಾಯಿ ಎಷ್ಟು ಒದ್ದಾಡ್ತಾ ಇದಾರೆ ಅಂದ್ರೆ ಬಹಳ ಬೇಜಾರಾಗುತ್ತೆ, ಬಹಳ ನೋವಾಗುತ್ತೆ. ದಯಮಾಡಿ ಪ್ರತಿಯೊಬ್ರು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಧನುಷ್ ಅವರು ಎಲ್ಲೇ ಇದ್ರು ಆದಷ್ಟು ಬೇಗ ಸಿಗ್ಲಿ, ಆದಷ್ಟು ಬೇಗ ಅವ್ರ ಮನೆಗೆ ತಲುಪಿಸ್ತೀನಿ ಅಂತ ಒಂದು ಭರವಸೆ ಕೊಡ್ತಿದ್ದೀನಿ. ಯಾಕೆಂದ್ರೆ ನೀವೆಲ್ಲ ಇದೀರಾ ಅನ್ನೋ ನಂಬಿಕೆ ನನ್ಗೆ. ನೀವೆಲ್ಲ ಈ ವಿಡಿಯೋನ ಶೇರ್ ಮಾಡ್ತೀರಾ. ಹಾಗೆ ಧನುಷ್ ಅವರು ಆದಷ್ಟು ಬೇಗ ಸಿಗ್ತಾರೆ. ಯಾಕೆ ಅಂತ ಹೇಳಿದ್ರೆ ನಾನ್ ನಂಬಿರೋ ದೇವ್ರ ಮೇಲೆ ಅಷ್ಟು ನಂಬಿಕೆ ಇದೆ ನನ್ಗೆ. ಸಿಕ್ಕೇ ಸಿಗ್ತಾರೆ, ಆದಷ್ಟು ಬೇಗ ನಿಮ್ಗೆ ಹುಡುಕ್ ಕೊಡ್ತೀವಮ್ಮ. ಕರ್ನಾಟಕದ ಜನ ಕೈ ಬಿಡಲ್ಲ. ಅವ್ರಿಗೆ ಏನ್ ಹೇಳ್ತೀರಾ ಜನಕ್ಕೆ?
ಪ್ಲೀಸ್. ಎಲ್ಲ ನನ್ ಮಗುನ್ ಹುಡಿಕೊಂಡ್ ಕೊಡಿ ಸರ್, ಇಷ್ಟೇನೆ ನಾನು ಕೇಳ್ತಾ ಇರೋದು.
ಎಲ್ಲ ವಿಡಿಯೋ ಶೇರ್ ಮಾಡಿ.
ಶೇರ್ ಮಾಡಿ, ನನ್ ಮಗುನ್ ಹುಡಿಕೊಂಡ್ ಕೊಡ್ಬೇಕು, ನೀವೇ ಹುಡಿಕೊಂಡ್ ಕೊಡ್ಬೇಕು, ಇನ್ಯಾರು ನಮ್ಗೆ ಹುಡ್ಕಕ್ ಆಗಲ್ಲ, ಯಾರು ಹುಡಿಕೊಂಡ್ ಕೊಡೋದು ಇಲ್ಲ, ನಿಮ್ಮನ್ನೇ ನಾನ್ ನಂಬಿದೀನಿ.
ಆ ದಯವಿಟ್ಟು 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 ಆ ತಾಯಿಯ ಕಣ್ಣೀರನ್ನ ಕೈಗಳು ಅಂದ್ರೆ ಆ ತಾಯಿಯ ಕಣ್ಣೀರು ಒರೆಸೋ ಕೈಗಳು ನಿಮ್ದಾಗ್ಬೇಕು. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ತಪ್ಪದೇ ಈ ವಿಡಿಯೋ ಶೇರ್ ಮಾಡಿ. ನಮಸ್ಕಾರ.